ಭಗವಂತನು ನಮಗೆ ಶ್ರೇಷ್ಠವಾದ ಫಲವನ್ನು ಕೊಡಬೇಕಾಗಿದ್ದರೆ ಅದನ್ನು ಅವನು ನಮ್ಮ ಶ್ಲಾಘವಾದ ಕಾರ್ಯಗಳಿಗೇನೇ ಫಲವಾಗಿ ಕೊಡುವನೇ ಹೊರತು ನಮ್ಮ ಅಸಡ್ಡೆಗೆ ಕೊಡುವುದಿಲ್ಲ. ಕಾರ್ಯವೆಂಬುದೆಲ್ಲ ನಮ್ಮ ಇರುವಿಕೆಯ ಪುರೋಭಿವೃದ್ಧಿಯಾಗಿರುತ್ತದೆ. ಯಾವ ಕಾರ್ಯದಲ್ಲಿಯೂ ನ್ಯಾಯವನ್ನು ಬಿಟ್ಟು ಹೋಗಬಾರದು. ಈ ಪ್ರತಿಜ್ಞೆಗೆ ಏನು ಅಡ್ಡಿಯಾಗಿ ಬಂದಿತೋ ಅದನ್ನೆಲ್ಲ ದಾಟಿಕೊಂಡು ತಪ್ಪಿಸಿಕೊಂಡು ಹೋಗುತ್ತಿರಲೇಬೇಕು ಹೊರತು ಅವನ್ನು ಉನ್ನತ ಸ್ಥಿತಿಯನ್ನು ಹೊಂದದೆ ಮಧ್ಯದಲ್ಲಿ ನಿಲ್ಲಕೂಡದು. ಮನಸ್ಸಿನಲ್ಲಿ ನಾವು ಮಾಡುವ ಆಲೋಚನೆಗಳ ಛಾಯೋಪಾದಿಯಲ್ಲಿ ಇರುವುದು ನಮ್ಮ ಬಾಯಿ ಮಾತುಗಳು. ಯಾವ ಮನುಷ್ಯನು ಎಂಥ ಮಾತುಗಳನ್ನು ನುಡಿಯುತ್ತಾ ಬರುತ್ತಾನೋ ಅದನ್ನು ನೋಡಿಕೊಂಡರೆ ಅವನಿಂದ ನಾವು ಎಂಥ ಕಾರ್ಯವನ್ನು ಎದುರು ನೋಡಬಹುದೆಂಬುದು ಗೊತ್ತು ಮಾಡಿಕೊಳ್ಳಬಹುದು. ಬಲವಾದ ಕಾರಣಗಳು ಬಲವಾದ ಕಾರ್ಯಗಳನ್ನು ಫಲವನ್ನಾಗಿಯೇ ಉಳ್ಳವನು. ಕಾರ್ಯ ವಿಷಯದಲ್ಲಿ ಯಾರಿಗೆ ಎಷ್ಟೆಷ್ಟು ಯೋಗ್ಯತೆ ಇದೆಯೋ ಅಷ್ಟಷ್ಟರ ಮಟ್ಟಿಗೆ ಅವರವರು ವಹಿಸಿಕೊಳ್ಳಬೇಕೇ ಹೊರತು ತಮ್ಮ ಕೈಯಲ್ಲಿ ಅರಗಿಸಿಕೊಳ್ಳಲಸಾಧ್ಯವಾದಷ್ಟು ವಹಿಸಿಕೊಳ್ಳಬಾರದು. ಕಾರ್ಯಭಾಗವೇನಿದ್ದರೂ ನಮಗೆ ಸೇರಿದ್ದಂತಲೂ ಫಲಭಾಗವೆಲ್ಲವೂ ಭಗವಂತನದ್ದೆಂದು ತಿಳಿಯಬೇಕು. ಯಾವ ಮಾತೇ ಆಗಲಿ ಯಾವ ಕಾರ್ಯವೇ ಆಗಲಿ ಎರಡು ವಿಧವಾಗಿ ಭಾವಿಸತಕ್ಕದ್ದು. ಧಾರಾಳ ಬುದ್ಧಿಯಿಂದ ಊಹಿಸಿ ನೋಡಿದ್ದಲ್ಲಿ ಅದೆಲ್ಲ ಸಾಧುವಾಗಿಯೇ ಕಂಡುಬರುವುದು. ಹಾಗಿಲ್ಲದೆ ಕಟು ಸ್ವಭಾವದಿಂದ ನೋಡಿದ್ದಲ್ಲಿ ಎಲ್ಲವೂ ವಿಷರೀತಿಯಲ್ಲಿಯೇ ಕಂಡುಬರುವುದು. ಯಾವ ವಿಷಯವನ್ನು ಯಾರು ಹೇಗೆ ಭಾವಿಸುವವರು ಆ ವಿಷಯವು ಯಾದೃತಿ ಭಾವನಸ್ಯ ಸಿದ್ಧಿ ಭವತಿ ತಾದೃಶಿ ಎಂಬಂತೆ ಪರಿಣಮಿಸುವುದು.